ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಫೈನಾನ್ಸ್ಗಳ ಬಗ್ಗೆ ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೇನು ಸಾಲ ತಗೊಂಡಿರ್ತಾರಲ್ಲ, ಇ ಎಂ ಐ ಮೂಲಕ ಕಟ್ಟೋ ರೀತಿ ಸಾಲವನ್ನ ಬೆಳಗ್ಗೆಯಿಂದ ರಾತ್ರಿವರೆಗೂ, ರಾತ್ರಿಯಿಂದ ಬೆಳಗ್ಗೆವರೆಗೂ ಫೋನಲ್ಲಿ ಟಾರ್ಚರ್ ಮಾಡ್ತಾರೆ, ಮನೆಗೆ ಹೋಗಿಯೂ ಟಾರ್ಚರ್ ಮಾಡ್ತಾರೆ. ಇವರು ಸಾಲ ಕೊಡ್ಬೇಕಾಗಿರ್ತಕ್ಕಂಥ ಇದ್ದಾಗಿದ್ದಂತ ಪ್ರೀತಿ ಇವರು ಸಾಲ ವಾಪಸ್ ಕಟ್ಟುವಾಗ ಇವ್ರಿಗೆ ಯಾವುದೋ ರೀತಿಯಿಂದ ಸಮಸ್ಯೆ ಆಗಿರುತ್ತೆ. ಯಾವುದೇ ನೋಟಿಸ್ ಕೊಡದೆ ಮನೆ ಹತ್ರ ಹೋಗಿ ದಾಂಧಲಿ ಮಾಡ್ತಾರೆ ಬ್ಯಾಂಕಿನ ಸಿಬ್ಬಂದಿಗಳು, ಫೈನಾನ್ಸ್ ಸಿಬ್ಬಂದಿಗಳು. ಆ ಮನೆಯಲ್ಲಿರ್ತಕ್ಕಂಥವ್ರು ಎಷ್ಟು ಹೇಳಿದ್ರು ಕೇಳದೆ ಅವರಿಗೆ ಟಾರ್ಚರ್ ಮಾಡ್ತಾರೆ, ಏಕವಚನದಲ್ಲೆಲ್ಲ ಬೈತಾರೆ ಅಂತ ಇವತ್ತು ಒಂದು ಮಗು ಟಿವಿ ಚಾನೆಲ್ ನಲ್ಲಿ ಹೇಳುತ್ತೆ. ಆದ್ರೆ ಇಲ್ಲಿ ಫೈನಾನ್ಸ್ ಕೊಡ್ಬೇಕಾರ ಯಾವ ರೂಲ್ಸ್ ಅಂಡ್ ಕಂಡೀಷನ್ ಇರ್ತವೆ, ಆ ರೂಲ್ಸ್ ಪ್ರಕಾರ ಯಾಕೆ ಹೋಗಲ್ಲ ಬ್ಯಾಂಕಿನವರು, ಯಾಕೆ ನೋಟಿಸ್ ಕಳ್ಸಲ್ಲ? ಹರ್ರರಿದ್ರೆ ಮಾತ್ರ ಅವರು ಕಟ್ತಾರೆ, ಹರ್ರರಿಲ್ಲ ಅಂತ ಹೇಳಿದ್ರೆ ಇವ್ರು ಲೋನ್ ಕೊಡಬಾರ್ದು. ಅದು ಬಿಟ್ಬಿಟ್ಟು ಲೋನು ಕೊಡ್ತಾರೆ, ಅವ್ರಿಗೆ ಟಾರ್ಚರ್ ಮಾಡ್ತಾರೆ. ನೇಣಕ್ಕೆ ಸತ್ತಿರ್ತಕ್ಕಂಥ ಘಟನೆಗಳು ಸಿಕ್ಕಾಬಟ್ಟೆ ನೋಡಿದೀವಿ, ವಿಷ ಕುಡಿದು ಸತ್ತಿರ್ತಕ್ಕಂಥವು ಸಿಕ್ಕಾಬಟ್ಟೆ ನೋಡಿದೀವಿ. ಅದೇ ರೀತಿಯಾಗಿ ವಾರಕ್ಕೊಮ್ಮೆ ಸಂಘಗಳನ್ನ ಕಟ್ಕೊಂಡು ಇದ್ಯಾವುದೋ ಧರ್ಮಸ್ಥಳ ಸಂಘ, ಸ್ವಸಹಾಯ ಸಂಘ ಅಂತ ಹೆಣ್ಮಕ್ಳು ಮಾಡ್ಕೊಂಡಿದಾರಲ್ಲ, ವಾರಕ್ಕೊಂದ್ ಟೈಮ್ ಕಟ್ಲೇಬೇಕು. ಕಟ್ಲಿಲ್ಲ ಅಂತ ಹೇಳಿದ್ರೆ ಆ ಸಂಘದಲ್ಲಿ ಇರ್ತಕ್ಕಂಥವ್ರೆಲ್ಲ ಮನೆ ಹತ್ರ ಹೋಗ್ತಾರೆ. ಎಲ್ಲ ಸಂಘಟನೆಗಳಿಗೂ ನಾನು ಹೇಳೋದು ಒಂದೇನೆ, ಸಂಘ ಅಂತ ಹೇಳಿದ್ರೆ ಅದಕ್ಕೆ ರೂಲ್ಸ್ ಏನಿರುತ್ತೆ ಅದ್ರ ಪ್ರಕಾರ ಮಾಡಬೇಕು. ಯಾರೋ ಒಬ್ರು ಕಟ್ಟಿಲ್ಲ ಅಂತ ಹೇಳಿದಾಗ ಅವ್ರು ಅಷ್ಟ್ರು ಹೋಗಿ ಅವ್ರಿಗೆ ಟಾರ್ಚರ್ ಮಾಡೋ ರೀತಿನ ಕಡಿಮೆ ಮಾಡಬೇಕು. ಮೈಕ್ರೋ ಫೈನಾನ್ಸ್ ಹಾಗೂ ಬ್ಯಾಂಕ್ಗಳಿಗೆ ನಾನು ಕಂಪಲ್ಸರಿ ಹೇಳೋದೇನಂತ ಹೇಳಿದ್ರೆ, ನೀವು ನೋಟಿಸ್ ಕಳಿಸಿ, ಮನೆ ಹತ್ರ ಹೋಗಿ ದಾಂಧಲಿ ಮಾಡಬೇಡಿ, ಅವರಿಗೆ ಏಕವಚನದಲ್ಲಿ ಮಾತಾಡಬೇಡಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡಿದು ಸಂಜೆ ಐದು ಗಂಟೆವರೆಗೂ ಮಾತ್ರ ನಿಮಗೆ ಫೋನ್ ಮಾಡೋ ಅವಕಾಶ ಇರೋದು. ಅದ್ರ ಮೇಲ್ಪಟ್ಟು ನೀವು ರಾತ್ರಿ ಒಂಬತ್ತು, ಹತ್ತು, ಹನ್ನೊಂದು ಗಂಟೆ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ. ಯಾರಿಗಾದ್ರೂ ನಿಮಗೆ ಎಷ್ಟೊತ್ತೆ ಬೇಕು ಅಷ್ಟೊತ್ತೆ ಕಾಲ್ ಮಾಡಿದ್ರೆ ನನ್ನ ನಂಬರಿಗೆ ಕಾಲ್ ಮಾಡಿ. ನಮಸ್ಕಾರ.